Audio Jungle. Audio Jungle.
ಆಡೂರು ಗ್ರಾಮದ ಮೃತ ರೇಣುಕಾ ನಿವಾಸಕ್ಕೆ ಸಚಿವ ಶಿವರಾಜ ತಂಗಡಗಿ ಭೇಟಿ, ಸಾಂತ್ವನ, ವೈಯಕ್ತಿಕ ಧನ ಸಹಾಯ. ಕುಕನೂರು ತಾಲೂಕಿನ ಆಡೂರು ಗ್ರಾಮದ ಪ್ರಕಾಶ್ ಹಿರೇಮನಿ ಎನ್ನುವವರ ಪತ್ನಿ ರೇಣುಕಾ ಹಾಗೂ ಮಗು ವೈದ್ಯರ ನಿರ್ಲಕ್ಷ್ಯದಿಂದ ಇತ್ತೀಚೆಗೆ ಕೊಪ್ಪಳ ಜಿಲ್ಲಾಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದು, ಮೃತರ ನಿವಾಸಕ್ಕೆ ಸಚಿವ ಶಿವರಾಜ ತಂಗಡಗಿ ತೆರಳಿ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ಮಂಗಳವಾರ ಮಧ್ಯಾಹ್ನ ನಾಲ್ಕು ಗಂಟೆಗೆ ಹಿರೇಮನಿಯವರ ನಿವಾಸಕ್ಕೆ ತೆರಳಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ ಅವರು ವೈಯಕ್ತಿಕವಾಗಿ ಧನ ಸಹಾಯ ಮಾಡಿದರು. ಈ ವೇಳೆ ಮಾತನಾಡಿದ ಅವರು, ನಾನು ಹಾಗೂ ರಾಯರೆಡ್ಡಿಯವರು ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿ ಸಾಧ್ಯವಾದಷ್ಟು ಕುಟುಂಬಕ್ಕೆ ಪರಿಹಾರ ಒದಗಿಸುತ್ತೇವೆ ಎನ್ನುವಂಥ ಭರವಸೆಯನ್ನು ನೀಡಿದರು. ಸತ್ಯಶೋಧನಾ ತಂಡದವರು ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಅತಿ ಹೆಚ್ಚು ಬಾಣಂತಿಯರ ಸಾವಾಗ್ತಾ ಇದ್ದು, ಇದಕ್ಕೆ ಸರ್ಕಾರವೇ ನೇರ ಹೊಣೆ ಅಂತ ಆಪಾದಿಸಿ ಮಾತನಾಡಿದ್ದಕ್ಕೆ ತಂಗಡಗಿಯವರು ಪ್ರತಿಕ್ರಿಯಿಸಿದರು. ಬಿಜೆಪಿಯವರಂತೆ ನಾವು ಸಾವಿನ ಮನೆಯಲ್ಲೂ ರಾಜಕಾರಣ ಮಾಡೋದಿಲ್ಲ, ಸಾಂತ್ವನ ಹೇಳುವುದನ್ನು ಬಿಟ್ಟು ರಾಜಕೀಯ ಮಾಡದೆ ವಾಸ್ತವ ಸತ್ಯ ಅರಿತು ಮಾತನಾಡಬೇಕು. ಅವರು ಏನು ತಮ್ಮ ತಂಡದಿಂದ ಸತ್ಯಶೋಧನೆ ಮಾಡಲು ಬಂದಿದ್ದಾರೋ, ಏನು ಆಡಳಿತ ಪಕ್ಷವನ್ನು ಟೀಕೆ ಮಾಡಲು ಬಂದಿದ್ದಾರೋ ಅಂತ ಪ್ರಶ್ನೆ ಮಾಡಿದರು. ವಿರೋಧ ಪಕ್ಷದವರು ಎಲ್ಲೇ ಬರಲಿ ಅವರು ನಮ್ಮನ್ನ ಹೊಗಳಲು ಬರುತ್ತಾರೆ ಎಂದು ರಾಯರೆಡ್ಡಿ ಹೇಳಿ ಮಾತನಾಡಿ, ನಮ್ಮನ್ನ ಟೀಕೆ ಮಾಡಲು ಅವರು ಬರುವುದು, ನಮ್ಮ ಬಗ್ಗೆ ಟೀಕೆ ಮಾಡದ ಮಾಡಿದ ಬಿಜೆಪಿಯವರು ಪ್ರಧಾನಮಂತ್ರಿ ಪರಿಹಾರ ನಿಧಿಯಿಂದ ಐದು ಲಕ್ಷ ಕೊಡಿಸಲಿ, ನಾವು ಹತ್ತು ಲಕ್ಷ ಕೊಡಿಸ್ತೇವೆ ಅಂತ ಹೇಳಿದರು. ರಾಷ್ಟ್ರ ಮಟ್ಟದಲ್ಲಿ ಬಾಣಂತಿಯರ ಸಾವು ಒಂದು ಲಕ್ಷಕ್ಕೆ ಅರವತ್ತೈದು ಸಾವುಗಳಾಗ್ತಾ ಇತ್ತು. ಆದರೆ ನಮ್ಮ ರಾಜ್ಯದಲ್ಲಿ ಒಂದು ಲಕ್ಷಕ್ಕೆ ಅರವತ್ನಾಲ್ಕು ಆದರೆ ಕೊಪ್ಪಳದಲ್ಲಿ ಅರವತ್ತೊಂದು ಬಾಣಂತಿಯರ ಸಾವುಗಳು ಸಂಭವಿಸ್ತಾ ಇವೆ. ಇದು ಬಳ್ಳಾರಿಯ ಹಾಗೆ ಇದು ಔಷಧದಿಂದ ಸಾವಾಗಿಲ್ಲ, ಪೌಷ್ಟಿಕಾಂಶದ ಕೊರತೆಯಿಂದ ಆಗಿರಬಹುದು ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ರೀತಿಯ ಘಟನೆಗಳು ಮರುಕಳಿಸದಂತೆ ಆರೋಗ್ಯ ಇಲಾಖೆಯವರಿಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಹೇಳಿದರು. ಈ ವೇಳೆ ಯಲಬುರ್ಗಾ ಶಾಸಕ ಬಸವರಾಜ ರಾಯರೆಡ್ಡಿ, ಸಂಸದ ರಾಜಶೇಖರ ಹಿಟ್ನಾಳ್, ಜಿಲ್ಲಾಧಿಕಾರಿ ನಲಿನ್ ಅತುಲ್, ಜಿಲ್ಲಾ ವರಿಷ್ಠಾಧಿಕಾರಿ ಡಾಕ್ಟರ್ ರಾಮ್ ಎಲ್ ಅರಸಿದ್ದಿಯವರು ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ವಿರೂಪಾಕ್ಷಪ್ಪ ದೊಡ್ಮನಿ, ಪ್ರಭು ತೋಂಡಿಹಾಳ್, ಶಿವರಾಜ ದೊಡ್ಮನಿ, ವೀರಣ್ಣ ಚೌಡಿ, ಸುರೇಶ ಚೌಡಿ, ಗುರುಪಾದ ಹಿರೇಮನಿ, ದೇವರಾಜ ಮನ್ನಾಪುರ್, ಅರವಿಂದ ಮುಂದಲಮನಿ, ವಿಜಯಕುಮಾರ ಮಾದಿನೂರ್, ದೇವೇಂದ್ರಪ್ಪ ಬಡ್ಗೇರ್ ಇನ್ನಿತರರು ಇದ್ದರು. ಈ ವೇಳೆ ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ತಹಶೀಲ್ದಾರ್, ಗ್ರಾಮ ಪಂಚಾಯತ್ ಪಿಡಿಒ ಇನ್ನಿತರ ಇಲಾಖೆಯವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕುಕನೂರು.
ಅದಕ್ಕೆ ನಿನ್ನೆ ಬಂದಿದ್ನಲ್ಲ, ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇವತ್ತು ಅವ್ರು ಬಂದರು, ಬಂದ ತಕ್ಷಣ ಈಗ ಬಂದಿದ್ದಾರೆ.
ಎಲ್ಲ ಸಮಾಧಾನ ಮಾಡ್ಕೊಂಡು ಹೋಗೋದು.
ಈಗ ಹೋದ ಜೀವ ಅಂತ ಬರಲ್ಲ ಸರ್. ಇದು ಏನಾಯ್ತು ಅಂತಂದ್ರೆ ಮೂವತ್ತನೇ ತಾರೀಕಿಗೆ ಆರಾಮಿಲ್ಲ ಅಂತೇಳಿ ದವಾಖಾನೆ, ಕೃಷಿ ದವಾಖಾನೆ ಬಂದ. ಕೃಷಿ ದವಾಖಾನೆಗೆ ಸರಿಯಾಗಿ ಟ್ರೀಟ್ ಮಾಡಲ್ಲ ಸರ್. ಆ ಟೈಮಲ್ಲಿ ಆಂಬುಲೆನ್ಸ್ ಮಾಡ್ತಾರೆ. ಸುಮಾರು ಎರಡು ಗಂಟೆವರೆಗೆ ಪೇಷಂಟ್. ಆಮೇಲೆ ಇಲ್ಲ ಎರಡು ಗಂಟೆಗೆ ಸಿಸೇರಿಯನ್ ಮಾಡಬೇಕು, ಕೂಸು ತೊಂದರೆ ಐತೆ ಅಂತಂದು ಆಪರೇಷನ್ ಮಾಡ್ತಾರೆ.
ಇಲ್ಲಿ ಬಿಡಿ, ಎಲ್ಲ ಅಲ್ಲೇ
ಪೋಸ್ಟ್ ಮಾರ್ಟಮ್ ತಕ್ಷಣ ಭಯ ಬಂದ್ಬಿಡುತ್ತೆ. ಹಾಗಾಗಿ ಬ್ಯಾಡ ಸರ್, ಹೋದ್ ಬಿಡ್ರಿ ಅಂದ್ರೆ ಸುಮ್ಮನೆ ಸರ್. ಏನಾಗಿರುತ್ತೆ ಗೊತ್ತಾಗಿಲ್ಲ ಸರ್.
ನಿನ್ನೆ ನಾನು ಕೊಟ್ಟಿದ್ದೇನೆ. ಆಮೇಲೆ ಸರ್ಕಾರದಿಂದ ಸ್ವಲ್ಪ ಏನು ನೋಡಿ ಮುಖ್ಯಮಂತ್ರಿ ಹತ್ರ ಮಾತಾಡಿ ಸ್ವಲ್ಪ ಸಹಾಯ ಮಾಡಿ ಅಂತ ಹೇಳ್ತೇನೆ, ಕೇಳ್ತೇನೆ.
ಮಾತಾಡ್ತೀನಿ.
ಸರ್ಕಾರದ ಒಬ್ಬ ಬೇರೆ ಪ್ರತಿನಿಧಿಯಾಗಿ ನಾವು ಬಂದು ಹೋಗಿದ್ದೇವೆ. ಅದಕ್ಕೆ ಮಾತಾಡ್ತಾರೆ. ಈಗ ನೋಡಪ್ಪ, ವಿರೋಧ ಪಕ್ಷದವ್ರು ಅವ್ರ ಕರ್ತವ್ಯ, ಮತ್ತು ಅವರು ನಮ್ಮನ್ನು ಹೊಗಳೋಗಕ್ಕೆ ಬರ್ತಾರೆ, ಅವರು ಟೀಕೆ ಮಾಡಲಿಕ್ಕೆ ಬರಬೇಕಾಗತ್ತೆ.
ಅಲ್ಲ, ಮೆಡಿಸಿನ್ ತೊಂದರೆಯಿಂದ ಬಳ್ಳಾರಿಯಲ್ಲಿ ಆಗೈತೆ ಅಂತಾರೆ. ನೆಕ್ಸ್ಟ್ ಮತ್ತೆ ಇಲ್ಲಿ ಅದೇ ಥರ.
ಅದನ್ನು ಮಂತ್ರಿಗಳು ಹೇಳಿದ್ದಾರೆ ಮತ್ತು ಇವರು ಹೇಳಿದ್ದಾರೆ.
ಆ ರೀತಿ ಆಗಕ್ಕಾಗಲ್ಲ, ಅದಾಗಕ್ಕೆ ಬಿಡಂಗಿಲ್ಲ, ಅದಾಗಕ್ಕೆ ಆಗ ಸಾಧ್ಯನೇ ಇಲ್ಲ.
ಒಟ್ಟಾರೆ ಒಟ್ಟಾರೆ ನೋಡಪ್ಪ,
ಬೈ ಚಾನ್ಸ್ ಆಗಿ
ನಾನು ಮೆಡಿಸಿನ್ ಬಗ್ಗೆ ನಿನ್ನೆ ಹೇಳಿದೆ ನಿಮಗೆ. ಆ ಮೆಡಿಸಿನ್ ಸಪ್ಲೈ ಮಾಡಿದವರು ಯಾರು? Government of India. Government of India ಆದರೆ ಅದನ್ನು ಇಂಥ ಮೆಡಿಸಿನ್ ತಗೋಬೇಕು ಅಂತಾನೆ ರೆಕಮೆಂಡ್ ಮಾಡಿದ್ದಾರೆ.
ರೆಕಮೆಂಡ್ ಮಾಡಿದ್ದು ರೆಕಮೆಂಡ್ ಮಾಡಿದ್ದು
It is recommended by the N H M.
N H M
ಅದಕ್ಕೆ ಇವೆಲ್ಲ ಮಾತಾಡ್ತಾ ಹೋದ್ರೆ ನೋಡಪ್ಪ, ನಾವು ಸಾವಿನ ಇದ್ರ ಮನೆಯಲ್ಲಿ ಬಂದು ಇದನ್ನೆಲ್ಲ ಬಂದು ಮಾತಾಡೋದು ಸರಿಯಲ್ಲ.
ಮನೆಯಲ್ಲಿ ಬಂದು ಮಾತಾಡೋದಲ್ಲ, ಸರಿಯಲ್ಲ,
ವಿರೋಧ ಪಕ್ಷ ಅವ್ರ ಕರ್ತವ್ಯ ಅವ್ರು ಮಾಡಿದ್ದಾರೆ, ಬಂದು ತಪ್ಪೇನಿದೆ? I welcome them. ಬಂದು ಈ ಥರ ಅಡ್ಡಾಡಲಿ, ಕೊಡಲಿ. ಅದು ಬಿಟ್ಟು ಬರೀ ಟೀಕೆ ಮಾಡೋದ್ರಿಂದ ಆಗಲ್ಲ. ಅದಕ್ಕೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯನವ್ರ ನೇತೃತ್ವದ ಸರ್ಕಾರ ಜನಪರವಾಗಿದೆ. ಜನರಿಗೆ ಆರೋಗ್ಯ ದೃಷ್ಟಿ ಇರ್ಬೋದು, ಪೌಷ್ಟಿಕಾಹಾರದ ವಿಚಾರ ಇರ್ಬೋದು, ನಾವೆಲ್ಲವನ್ನ ಮಾಡ್ತಾ ಇದ್ದೇವೆ ಈಗ. ಅದಕ್ಕೆ ನಾನು ನಿಮ್ಗೆ ಹೇಳಿದ್ದು, Uttar Pradesh is the highest, Rajasthan is the highest, Bihar ಅಲ್ಲ. Of course any this things not a question of that party this party. ಎಲ್ಲ ರಾಜ್ಯದಲ್ಲೂ ಇದು ಸಂಭವಿಸ್ತದೆ, ಅದಕ್ಕೆ ಘಟನೆಗಳಾಗ್ತವೆ. ಅದಕ್ಕಾಗಿನೇ ನಾವು ಸರ್ಕಾರ ಇರೋದು. ಅದಕ್ಕಾಗಿ ನಾವು ನಾವು ಮಾನವೀಯತೆ ದೃಷ್ಟಿಯಿಂದ ಇದು ನಮ್ಮ ಕರ್ತವ್ಯ, ಆ ನೊಂದವರ ಇದರಲ್ಲಿ ಅವ್ರಿಗೆ ಸಹಾಯ ಮಾಡಿಸ್ಬೇಕು ಅಂಥೇಳಿ. ಆದರೆ ಇಂಥ ಪ್ರಕರಣದಲ್ಲಿ ಹಣ ಕೊಡಲಿಕ್ಕೆ ಅವಕಾಶಗಳಿಲ್ಲ. ಅದಕ್ಕೆ ನಿನ್ನೆ ಹೇಳಿದ್ದು ನಾನು, ಅವ್ರು ಬಂದಿದ್ರಲ್ಲ ಬಿ ಜೆ ಪಿಯವರು, ಮತ್ತು ಪ್ರಧಾನಮಂತ್ರಿ ಪರಿಹಾರ ನಿಧಿಯಿಂದ ಕೊಡ್ಸೋಣ ಅವರು ಒಂದು ಐದು ಲಕ್ಷನ, ನಾನು ಹತ್ತು ಲಕ್ಷ ಕೊಡಿಸ್ತೇನೆ.
ಸತ್ಯಶೋಧನಾ.
ಮತ್ತೆ ಪ್ರ ಪ್ರಧಾನಮಂತ್ರಿ ಅದಾರಿಲ್ಲ ಅವರು. ಇದು ನಾವು ಅಲ್ಲ, ಇದು ನಾನು ಹೇಳೋದು ಅಪಾದನೆ ಮಾಡೋದು ಬೇಡ.
ಬೇಡ.
ನಾವೇನಪ್ಪ, ನಾವು ಕೆಲಸ ನಾವು ಮಾಡ್ತೇವೆ, ಮಾನವೀಯತೆ ದೃಷ್ಟಿಯಿಂದ ಮಾಡ್ತೇವೆ. ಅವ್ರು ನಮ್ಮ ಮೇಲೆ ಅಪ right.
Okay sir, okay sir.
ತಡೆಯುವಂಥ ಪ್ರಯತ್ನವನ್ನು ಮಾಡ್ತೀವಿ ನಮ್ಮ ಸರ್ಕಾರವಾಗಿ ಅದರಿಂದ ಆ ಜವಾಬ್ದಾರಿಯನ್ನು ನಿಭಾಯಿಸಿ.
ಈಗ ಪರಿಹಾರ ಏನಿಗೆ ಸಂಬಂಧಪಟ್ಟಾಗ?
ಸರಿ, ಈಗ ಇದಕ್ಕೆ ಪರಿಹಾರದ್ದು ಒಂದು ಔಷಧಿಯಿಂದ ಮತ್ತೊಂದು ಏನಾರ ಒಂದು ಇದರಿಂದ ಆಗಿದ್ದರೆ ಅದಕ್ಕೊಂದು ಪರಿಹಾರ. ಹಿಂದೆ ಕಲ್ಕತ್ತಾ ಒಂದು ಕಂಪ್ನಿಯಿಂದ ಔಷಧಿ ಸಮಸ್ಯೆ ಆಗಿತ್ತು, ಅದಕ್ಕೆ ನಾವು ನಾವು ಕಂಪ್ನಿಯಿಂದಲೇ ಕೊಡಿಸ್ಬೇಕು ಮತ್ತು ಸರ್ಕಾರದಿಂದ ಕೊಡ್ಬೇಕಂತ ಆಗಿತ್ತು. ಬಟ್ ಇದು ಕೇಸ್ is different. ಅದಕ್ಕೆ ನಾನು ರಾಯರೆಡ್ಡಿ ಸಾಹೇಬರು ಮುಖ್ಯಮಂತ್ರಿಗಳ ಜೊತೆಗೆ ಮಾತಾಡ್ತೀವಿ, ಇದಕ್ಕೇನಾದರೂ ಒಂದು ಪರಿಹಾರ ಆಗಿದ್ದಲ್ಲ. ಏನು ಟ್ರೀಟ್ಮೆಂಟದ್ದು ಮತ್ತು ಮಗು ಬಗ್ಗೆ ಏನೋ ಒಂದು ಡಾಕ್ಟ್ರು ಮೆಡಿಕಲ್ದವ್ರು ಏನು ಹೇಳ್ತಾರೆ ಅದನ್ನು ಕೇಳ್ತೀನಿ, ನಾನು ಮಾತಾಡ್ತೀನಿ ಅವ್ರ ಜೊತೆ.
ಸರ್, ನಿನ್ನೆ ಸತ್ಯಶೋಧನ ಅಂತ ಒಂದು ಬಿ ಜೆ ಪಿದು ಸತ್ಯಶೋಧನಾ ಟೀಮ್ ಬಂದಿತ್ತೆ.
ಒಂದು ಟೀಮ್ ಬಂದು ನಿನ್ನೆ.
ಒಂದು ಕಲ್ಯಾಣ ಕರ್ನಾಟಕ ಭಾಗದಾಗ ಅತಿ ಈ ಸರ್ಕಾರದಲ್ಲಿ ಅತಿ ಹೆಚ್ಚು ಬಾಣಂತಿಯರ ಸಾವಾಗ್ತಾ ಇದೆ. ಅದಕ್ಕೆ.